ಇವತ್ತಿನ ಈ ರೆಸಿಪಿ ದಾವಣಗೆರೆ ಮಂದಿ ಫೇವ್ರೇಟ್ ಅಂತಲೇ ನಾನು ಹೇಳ್ತೀನಿ. ದಾವಣಗೆರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಣ್ಣೆ ದೋಸೆಗೆ ಫೇಮಸ್ಸು, ಬಟ್ ಅದ್ರ ಜೊತೆ ದಾವಣಗೆರೆ ಮಂಡಕ್ಕಿಗೂ ಕೂಡ ಫೇಮಸ್ಸು. ಅಲ್ಲಿ ಮಂಡಕ್ಕಿನ ಉಪಯೋಗಿಸ್ಕೊಂಡು ಸಾಯಂಕಾಲ ಟೈಮು ಡಿಫ್ರೆಂಟ್ ವೆರೈಟೀಸ್ ಆಫ್ snacks ನ ಪ್ರಿಪೇರ್ ಮಾಡ್ಕೊತಾರೆ. ದಾವಣಗೆರೆಯ ಫೇಮಸ್ snacks ಆಗಿರೋಂಥ ನರ್ಗೀಸ್ ಮಂಡಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟು ಒಂದು ಮಿಕ್ಸರ್ ಜಾರ್ಗೆ ಒಂದು ಬೌಲಷ್ಟು ಕಡಲೆನ ಹಾಕ್ಕೊತಾ ಇದ್ದೀನಿ. ಪುಟಾಣಿ ಅಂತೀವಲ್ಲ ಅದನ್ನು ಒಂದು ಬೌಲಷ್ಟು ಹಾಕ್ಕೊಂಡು ಅದನ್ನು ಫುಲ್ ನುಣ್ಣಗೆ ಪೌಡರ್ ಮಾಡಿ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಅದೇ ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆನೂ ಅಷ್ಟೇ ಮಿಕ್ಸರ್ ಮಾಡಿ ಪೌಡರ್ ಮಾಡಿ ಇಟ್ಕೋಬೇಕು. ಇದೆರಡು ಪೌಡರ್ ಆದಮೇಲೆ ಒಂದು ಪಾತ್ರೆಗೆ ಇಲ್ಲಿ ಮಂಡಕ್ಕಿ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಫಸ್ಟೇ ಪ್ಲ್ಯಾನ್ ಮಾಡಿದ್ರಿ ಅಂತ ಅಂದರೆ ಬಿಸಿಲಿಗೆ ಒಣಗಿಸ್ಕೊಂಡು ಕೂಡ ಇಟ್ಕೋಬೋದು, ಇಲ್ಲ ಓವನ್ ಇತ್ತು ಅಂದರೆ ಓವನಲ್ಲಿ ಕೂಡ ಒಂದು ಟೂ ಮಿನಿಟ್ಸ್ ಇಟ್ಕೊಂಡ್ರೆ ಗರಿ ಗರಿ ಆಗೋಗುತ್ತೆ. ನಾನಿಲ್ಲಿ ಪಾತ್ರೆನಲ್ಲಿನೇ ಈ ರೀತಿ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಿಸಿ ಮಾಡಾದಮೇಲೆ ಒಂದು ಎರಡು ನಿಮಿಷ ಮಾಡಿದ್ರೆ ಸಾಕು. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಬೌಲಷ್ಟು ಶೇಂಗಾ ಬೀಜನ ಹಾಕ್ಕೊತಿದ್ದೀನಿ. ಇಲ್ಲಿ ಶೇಂಗಾ ಬೀಜ ಮತ್ತು ಕಡಲೆ ಇದು ಎರಡು ಆಪ್ಷನಲ್ಲು. ನಿಮ್ಮ ಮನೆಯಲ್ಲಿ ಇಷ್ಟಪಟ್ಟರೆ ನೀವು ಹಾಕ್ಬಿಟ್ಟು ಮಾಡ್ಬೋದು, ಇಲ್ಲ ಅಂತ ಅಂದರೆ ಹಾಗೆ ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು. ಈಗ ಅದಕ್ಕೇ ಒಂದು ಬೌಲಷ್ಟು ಕಡಲೆ ಹಾಕ್ಕೊತಾ ಇದ್ದೀನಿ. ಇವೆರಡನ್ನೂ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಇದನ್ನು ಒಂದು ಬೌಲಿಗೆ ನಾನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಈಗ ಅದೇ ಎಣ್ಣೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಎಣ್ಣೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಯಂಕಾಲ ಟೈಮ್ ಅಂತೂ ಮಳೆ ಬರ್ತಾ ಇತ್ತು ಅಂತ ಅಂದರೆ ಸೂಪರಾಗಿರೋ snacks ನ. ಈಗ ಅದಕ್ಕೆ ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕಿದ್ಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ನೋಡಿ, ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಅಶ್ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಗ್ಗರಣೆ ಚೆಂದ ಮಿಕ್ಸ್ ಮಾಡ್ಕೊಂಡಾದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಇಲ್ಲಿ ನಾನೇನು ಮಂಡಕ್ಕಿ ಬಿಸಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಮಂಡಕ್ಕಿ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ಇದನ್ನು. ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿ ಕೂಡ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು. ವೀಕೆಂಡಲ್ಲಿ ಮಾಡಿಟ್ಕೊಂಡ್ರಿ ಅಂದರೆ ಮಕ್ಕಳಿಗೆ ವೀಕ್ ಡೇಸಲ್ಲಿ snacks ನ ನೀವು ಇದನ್ನು easy ಯಾಗಿ ಕೊಡ್ಬೋದು. ಮತ್ತು ಹೆಲ್ತಿ snacks ಕೂಡ ಹೌದು ಇದು. ಒಗ್ಗರಣೆ ಜೊತೆ ಮಂಡಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಕಡಲೆ ಪುಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಮೂರು ಸ್ಪೂನ್ನಷ್ಟು ಹಾಕ್ಕೊತಾ ಇದ್ದೀನಿ. ಸ್ಪೂನ್ನಷ್ಟು ಸಕ್ಕರೆ ಪೌಡರ್ನ ಹಾಕ್ತಾ ಇದ್ದೀನಿ. ಆಮೇಲೆ ನಾನು ಶೇಂಗಾ ಮತ್ತು ಕಡಲೆನ ಹುರಿದಿಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಈಗ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಎಲ್ಲದನ್ನು ಚೆನ್ನಾಗಿ ಹೊಂದ್ಕೋಬೇಕು ಮಂಡಕ್ಕಿ ಜೊತೆ, ಆ ರೀತಿ ಚೆಂದ ಮಿಕ್ಸ್ ಮಾಡ್ಕೋಬೇಕು. ನರ್ಗೀಸ್ ಮಂಡಕ್ಕಿ ಯಾವುದೇ ಅಂಗಡಿಗಳಲ್ಲಿ ತಿಂದರೂ ಕೂಡ ಈ ರೀತಿ ಪೇಪರ್ ಪಟ್ನ ಕಟ್ಬಿಟ್ಟು ಕೊಡ್ತಾರೆ. ಸೊ ನಾನು ಇವತ್ತು ಅದೇ ರೀತಿಯೇ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಮಂಡಕ್ಕಿ ಎಲ್ಲ ಹಾಕಿದ ಮೇಲೆ ಇದ್ರ ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋವಂಥ ಕೊತ್ತಂಬರಿ ಸೊಪ್ಪು, ಖಾರನ ಹಾಕ್ಕೊತಾ ಇದ್ದೀನಿ. Thanks for watching.